ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ಏನು ವಿಡಿಯೋ ಅಂತ ಅಂದರೆ, ನಾನು ಒಂದಷ್ಟು Online Shopping ಮಾಡಿದ್ದೆ. ಸೊ ಅದು ನಿಮಗೂ ತೋರಿಸೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಏನೇನು ತರಿಸಿದ್ದೆ ಏನು ಅಂತ ಅಂದ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಬನ್ನಿ, ಏನೇನು ತರಿಸಿದ್ದೆ, ಏನೇನು ಅವಶ್ಯಕತೆ ಇತ್ತು ಅಂತ ಅಂದ್ಬಿಟ್ಟು. ನೋಡಿ ಎಷ್ಟೊಂದು ತರಿಸಿದ್ದೀನಿ ಅಂತ ಅಂದ್ಬಿಟ್ಟು. ಓಕೆ, ಇದು ಬಂದು ಓಪನ್ ಮಾಡ್ತಾ ಇದ್ದೀನಿ. ಸೊ ಇದು ನನಗೆ ತುಂಬ ಅವಶ್ಯಕತೆ ಇತ್ತು. ಸೊ ಒಂದು ನಿಮಿಷ ತೋರಿಸ್ತೀನಿ ನಿಮಗೂ ನಾನು. ಚಾಕು ಚಾಕು ತೊಗೊಂಬರ್ತೀನಿ ತಡೀರಿ. ಎಸ್, ಸೊ ಆಯಿಲ್ ಹಾಕೊಳ್ಳೋದಕ್ಕೆ ಬೇಕಿತ್ತು ಅಂತ ಹೇಳಿ ಇದನ್ನು ತರಿಸಿದ್ದೀನಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ, ಗಾಜಿಂದು. ಸೊ ಕೇಳಿಸ್ತಾ ಇದೆ ಅಂತ ಅಂದ್ಕೊತೀನಿ. ಸೊ ನೋಡೋದಕ್ಕಂತೂ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಕ್ಯಾಪ್ಗಳಿದೆ, ತೋರಿಸ್ತೀನಿ. ಈ ಥರ ಕೊಟ್ಟಿದ್ದಾರೆ ಇದಕ್ಕೆ. ಸೊ ಇಷ್ಟು ಆಯಿಲ್ ಹಾಕೊಳ್ಳೋದು, ಕ್ಲೋಸ್ ಆಗೋದು, ಆಯಿಲ್ ಹಾಕೊಳ್ಳೋದು, ಕ್ಲೋಸ್ ಆಗೋದು. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದನ್ನು ಅಮೆಝಾನಿಂದ ತರಿಸಿದ್ದೆ ಇದು. ಸೊ ನೋಡಿ, ಎರಡು ಬಾಟಲ್ಲು, ಅದ್ರ ಜೊತೆಗೆ ಇದು. ಇದೇನಂದರೆ ಪೆಪ್ಪರು, ಸಾಲ್ಟು ಈ ಥರದ್ದು ಹಾಕ್ಕೊಳ್ಳೋದು ಥರ. ಸೊ ಇದು ಕೂಡ ಗಾಜಿಂದೆ, ಕೇಳಿಸ್ತಾ ಇದೆ ಅನ್ಕೊತೀನಿ. ಸೊ ಇದು ಇದು ಎರಡು ಕೊಟ್ಟಿದ್ದಾರೆ, ಇದು ಎರಡು ಕೊಟ್ಟಿದ್ದಾರೆ ಇದು. ಅದಾದಮೇಲೆ ಇದರಲ್ಲಿ ಆಯಿಲ್ ಹಾಕೊಳ್ಳೋದಕ್ಕೆ ಈ ಥರದ್ದೊಂದು ಕೊಟ್ಟಿದ್ದಾರೆ. ಅದಾದಮೇಲೆ ಇದು ಬ್ರಷ್ಷು.
ತರಿಸ್ತೀನಿ. ಆಯಿಲ್ ಹಾಕೋದಕ್ಕೆ, ಇದಕ್ಕೆಲ್ಲ ಚಪಾತಿ ಮೇಲೆ ದೋಸೆಗೆಲ್ಲ ಅದು ಹಂಚ್ ಮೇಲೆ ಆಯಿಲ್ ಹಾಕೋದಕ್ಕೆ ಇದೊಂದು, ಮತ್ತು ಇದು ಏನಾದ್ರು ಫ್ರೈ ಮಾಡ್ಕೊತೀವಿ ಅಂತ ಅಂದರೆ ಇದರಲ್ಲಿ ಮಾಡ್ಕೊಬೋದು. ಇದಿಷ್ಟು ಇದಿಷ್ಟಕ್ಕೆ ಎಷ್ಟಾಯಿತು ಅಂತಂದರೆ ಅದನ್ನು ಕೂಡ ನಿಮ್ಗೆ ಹತ್ರ ಹೇಳ್ತೀನಿ. ಸೊ ನಾನು ಅಮೆಝಾನಿಂದ ತರಿಸಿರೋದಿದು. ಅರೆ, ಇದ್ರ ಮೇಲೆ ಪ್ರೈಸೇ ಇಲ್ಲ, ಟೂ ನೈಂಟಿ ನೈನ್ ಅಂದ್ಕೊತೀನಿ. Yes, two seventy nine two ninety nine ಆಗಿತ್ತು ಇದಿಷ್ಟಕ್ಕೆ. ಸೊ ನನಗನ್ಸುತ್ತೆ ವರ್ತ್ ಇದೇ ತರಿಸ್ಬೋದು ಅಂತ ಅಂದ್ಬಿಟ್ಟು. ಬೇಕಂದರೆ ಕೇಳಿ, ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಇದ್ರದ್ದು ಅವಶ್ಯಕತೆ ಯಾರಾದರೂ ಇತ್ತು ನಿಮ್ಗೇನಾದ್ರದ್ದು ಇದು ಬೇಕು ಅಂತ ಅನಿಸಿದ್ರೆ ಸೊ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದ್ರದ್ದು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನಿಜವಾಗ್ಲೂ ಕ್ವಾಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟು ಇನ್ನೇನು ತರಿಸಿದ್ದೆ ಅಂತ ಅಂದ್ಬಿಟ್ಟು, ಇದು ಅಮೆಝಾನಿಂದ ತರಿಸಿರೋದು. ಅದಾದಮೇಲೆ ಇದು <laughs> ಇದು ಮೇಶೋಯಿಂದ ತರಿಸಿರೋದು ನಾನು. ಸೊ ಇದು ಜಸ್ಟು ಸೆವೆಂಟಿ ನೈನ್ ರುಪಿ ಮೇಶೋ ಇಂದ ತರಿಸಿರೋ ಅಂಥದ್ದು. ಏನಂತಂದರೆ ಆಯಿಲ್ ಬಾಕ್ಸ್. ನನ್ನ ಮಗಳು ಯಾವಾಗಲೂ ಕೇಳೋಳು, ಈ ಟಿ ವಿನಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರೆ ಇದು ಪ್ಲಾಸ್ಟಿಕ್ದು, ಇದನ್ನು ತರಿಸು, ಈ ಥರ ಹಿಂಗೆ ಎಣ್ಣೆ ಹಚ್ಕೊಳ್ಳೋದಕ್ಕೆಲ್ಲನ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಯಾವಾಗಲೂ ಹೇಳೋಳು. ಸೊ ಹಂಗಾಗ್ಬಿಟ್ಟು ಅವಳಿಗೋಸ್ಕರ ಇದನ್ನು ತರಿಸಿದ್ದೀನಿ. ಇದ್ರ ಜೊತೆಗೆ ಇದು ಎರಡು ಸ್ಪ್ರೇ ಸ್ಪ್ರೇ ಬಾಟಲ್ ಎರಡು ಎರಡು ಆಯಿಲ್ ಆಯಿಲ್ ಹಾಕ್ ಆಯಿಲ್ ಹಾಕೊಳ್ಳೋದು. ಸೊ ಸ್ಪ್ರೇ ಬಾಟಲ್ ಎರಡು ಮತ್ತು ಆಯಿಲ್ ಹಾಕೋದು. ಜಸ್ಟ್ ಸೆವೆಂಟಿ ನೈನ್ ರುಪಿ ಅಷ್ಟೇ ಇದು. ಸೊ ಇದನ್ನು ಕೂಡ ಆನ್ಲೈನಿಂದನೇ ತರಿಸಿರೋದು, ಸೆವೆಂಟಿ ನೈನ್. ಅದಾದಮೇಲೆ ನೆಕ್ಸ್ಟು ಎಸ್ ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿರೋದು. ಸೊ ಇದನ್ನೇನಂತ ಅಂದರೆ ಇದು ನನ್ನ ಮಗಳಿಗೋಸ್ಕರನೇ ತರಿಸಿರೋದು. ಅವಳಿಗೆ ಈ ಥರ ಪೌಚು, ಪೆನ್ನು ಈ ಥರದ್ದೆಲ್ಲ ತುಂಬಾ ಇಷ್ಟ. ಸೊ ತುಂಬ ಹಠ ಮಾಡ್ತಾಯಿದ್ಲು, ಈ ಆನ್ಲೈನಲ್ಲಿ ಯಾವುದಾದ್ರೂ ನೋಡಿದ್ರೆ ನನಗೆ ಅದನ್ನು ಕೊಡಿಸು, ಆ ಥರದ್ದು ಬೇಕು ಈ ಥರ. ಇದು ಕೂಡ ಒಂದು ಟೂ ಏಯ್ಟಿ ಫೈವ್ ಏನೋ ಅಂತ ಅಂದ್ಕೊತೀನಿ.
ಟೂ ಏಯ್ಟಿ ಒನ್ ಇದು ಟೂ ಏಯ್ಟಿ ಒನ್. ಇದೇನಂತ ಅಂದರೆ ಪೆನ್ನು. ಸೊ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಡಿಫ್ರೆಂಟ್ ಡಿಫ್ರೆಂಟಾಗಿರೋವಂಥದ್ದು ಇದು ಪೆನ್ಗಳು, ಬಾಲ್ ಪೆನ್ನು, ಜೆಲ್ ಪೆನ್ನು, ಈ ಥರದ್ದೆಲ್ಲನ. ಇದು ಕೂಡ ಪೆನ್ನು ತುಂಬಾ ಚೆನ್ನಾಗಿದೆ, ನೀಟಾಗಿ ನೋಡೋದಕ್ಕೂ ಚೆನ್ನಾಗಿದೆ. ಸೊ ಓ ಒಂದು ದಿವಸನೇ ಓಪನ್ ಮಾಡಿಬಿಟ್ಲು, ಹಂಗಾಗ್ಬಿಟ್ಟು ಬರೆದು ಇದ್ದಾಳೆ ಇದರಲ್ಲಿ. ಬರೆಯೋದಕ್ಕೂ ಎಲ್ಲದಕ್ಕೂ ತುಂಬಾ ಚೆನ್ನಾಗೈತೆ. ಎಷ್ಟು ಟೂ ಏಯ್ಟಿ ಒನ್ ರುಪಿ ಇದು. ಎಷ್ಟು ಪೆನ್ ಬಂದಿದೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಪೆನ್ನು. ಆರು ಪೆನ್ನು ಡಿಫ್ ಡಿಫ್ರೆಂಟ್ ಆಗಿರುವಂಥದ್ದು, ಅಂದರೆ ಜೆಲ್ ಪೆನ್ನು, ಬಾಲ್ ಪೆನ್ ಎಲ್ಲ ಬರೀಲ್ ಬರೆಯೋದು ಕೂಡ ನೀಟಾಗಿ ಬರೆಯುತ್ತೆ. ಇದನ್ನು ನಾನು ತರಿಸಿದ್ದು ಫ್ಲಿಪ್ಕಾರ್ಟಲ್ಲಿ. ಸೊ ಅದರಲ್ಲಿ ತರಿಸಿದ್ದು. ಸೊ ನೋಡಿ, ಚೆನ್ನಾಗಿದೆ. ಸೊ ಖುಷಿ ಆಯಿತು ನನಗೆ. ಇವತ್ತಿಂದ ನಾನು ವಿಡಿಯೋ ಮಾಡ್ಕೊಬೇಕು ಅಂದ್ಬಿಟ್ಟು ಕೊಟ್ಟಿರಲಿಲ್ಲ ಅವಳಿಗೆ. ಒಂದೇ ಒಂದು ದಿವಸ ತೆಗೆದು ಬ ನೋಡಿ ಬರೆದಿಟ್ಟಿದ್ಲು. ಸೊ ಇವತ್ತು ಇದು ಇದೊಂದು. ಅದಾದಮೇಲೆ ಅಮೆಝಾನಿಂದ ತರಿಸಿರೋ ಅಂಥದ್ದು ಇದು. ಇದೇನಂದರೆ ನನಗೂ ಏನಂತಲೇ ಗೊತ್ತಿಲ್ಲ, ಒಂದು ನಿಮಿಷ ನೋಡ್ತೀನಿ. ಹಾಂ, ಸಾಸಿವೆ ಎಣ್ಣೆ ಇದು. ಸೊ ಆ ಪ್ಯಾಕಿಂಗ್ ಏನು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಈ ಅಮೆಝಾನಲ್ಲಂತೂ ಪ್ಯಾಕಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದೊಂದು ಸತಿ ಫ್ಲಿಪ್ಕಾರ್ಟಲ್ಲಿ ಅಷ್ಟೊಂದು ಚೆನ್ನಾಗಿ ಪ್ಯಾಕಿಂಗ್ ಬರೋದಿಲ್ಲ, ಬಟ್ ಅಮೆಝಾನಲ್ಲಿ ಮಾತ್ರನೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಲಾಸ್ಟ್ ಟೈಮು ಭಗವದ್ಗೀತೆ ಬುಕ್ ಭಗವದ್ಗೀತೆದು ಬುಕ್ಕು ಅಷ್ಟೇ, ಅದನ್ನು ಅಮೆಝಾನಿಂದನೇ ತರಿಸಿದ್ದೆ. ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಇತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಸೊ ಅವರು ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಈ ಥರದ್ದು ಏನಾದರೂ ನೋಡಿ, ಅದು ನಾನು ಇದು ಆಯಿಲ್ದು ಕೂಡ, ಇದು ಗಾಜಿಂದು, ಅದೇನಾದ್ರು ಪ್ಯಾಕ್ ಸರಿಗಾಗಿಲ್ಲ ಅಂತಂದರೆ ಒಡೆದೋಗ್ಬಿಡುತ್ತೆ. ಅದು ಕೂಡ ಪ್ಯಾಕಿಂಗ್ ತುಂಬಾ ಚೆನ್ನಾಗಿತ್ತು. ನೋಡಿ, ಇದು ಸಾಸಿವೆ ಎಣ್ಣೆ ತಲೆಗೆ ಹಚ್ಕೊಳ್ಳೋದಿಕ್ಕೆ ಅಂತ ಅಂದ್ಬಿಟ್ಟು ಏರ್ ಆಯಿಲ್ ಇದು. ಎಷ್ಟು ಗಟ್ಟಿಯಾಗಿ ಮಾಡಿದ್ದಾರೆ ಅಂತ ಅಂದರೆ ಅದರೊಳಗೆ ಇನ್ನೊಂದಿದೆ. ಎಸ್, ಖಾಲಿ.
ಇದು ಹೆಂಗೆ ಎಸ್ತಾಡಿದ್ರೂ ಎಷ್ಟೇ ಇದಾದ್ರೂ ಕೂಡ ಸ್ವಲ್ಪನೂ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಪ್ಯಾಕಿಂಗ್. ಇದಕ್ಕೂ ಈ ಥರ ಕೊಟ್ಟಿದ್ದಾರೆ. ಪ್ಯೂರ್ ಪ್ಯೂರ್ ಮಸ್ಟರ್ಡ್ ಆಯಿಲ್ ತಲೆಗೆ ಹಚ್ಕೊಳ್ಳೋದಕ್ಕೆ ಅಂತಲೇ. ಸೊ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇದು ಬಂದ್ಬಿಟ್ಟು ಪ್ರೈಸು ಒನ್ ಸೆವೆಂಟಿ ನೈನ್ ಅಂದ್ಕೊತೀನಿ. ಪ್ರೈಸು ಇಲ್ಲ, ಇದು one seventy nine one eighty nine ಇದೆ ಇದು. ಸೊ ಇದು ಕೂಡ ಕಾಣಿಸ್ತಾ ಇದೆಯಾ? ಇದು ಆನ್ಲೈನಲ್ಲಿ ತರಿಸಿರೋ ಅಂಥದ್ದೇನೆ. ಸೊ ಇದು ಅವಶ್ಯಕತೆ ಇತ್ತು, ನನಗೆ ಬೇಕಾಗಿತ್ತು, ಹಾಗಾಗ್ಬಿಟ್ಟು ಇದೊಂದು ತರಿಸ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನಂತ ಅಂದರೆ ಇದಕ್ಕೆ ಇದಕ್ಕೆ ಈ ಥರ ಪ್ಯಾಕಿಂಗ್ ಮಾಡಿದೆ. ಇದೇನಂತ ನಾನು ನಿಮಗೆ ಹೇಳ್ತೀನಿ. ರತನ್ ಜೂಟ್ ರತನ್ ಜೂಟ್ ಇದು ಒಂದು ಥರದ ಬೇರು. ಸೊ ಇದನ್ನು ಕೂಡ ಅವಶ್ಯಕತೆ ಇತ್ತು ನನಗೆ, ಇದನ್ನು ಕೂಡ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ಇದು ಏನಕ್ಕೆ ತರಿಸ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇದನ್ನು ಬಂದ್ಬಿಟ್ಟು ನಾನು ಭೃಂಗರಾಜ್ ಬ್ರಿಂಗ್ ಭೃಂಗರಾಜ್ ಭೃಂಗರಾಜ್ ಇದು. ಸೊ ಇದು ಕೂಡ ಬೇಕಾಗಿತ್ತು, ಇದನ್ನು ಕೂಡ ನಾನು ಆನ್ಲೈನಿಂದನೇ ತರಿಸ್ಕೊಂಡಿದ್ದೀನಿ. ಸೊ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ ಅಂತ ಅಂದರು, ಬಟ್ ನನಗೆ ಏನು ಹುಡ್ಕೋಕ್ಕಾಗಲಿಲ್ಲ, ನಮ್ಮ ಕಡೆ ಸ್ವಲ್ಪ ಕಮ್ಮಿ ಇದ್ದಾವೆ. ಹಂಗಾಗ್ಬಿಟ್ಟು ಇದನ್ನು ಕೂಡ ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ, ಅಮೆಝಾನಿಂದ ತರಿಸ್ಕೊಂಡಿದ್ದೆ. ಸೊ ಪ್ರೈಸು ಬೆಟರ್ ಅಂತ ಅನ್ನಿಸ್ತು. ಸೊ ಒಟ್ಟಿಗೆ ಒಂದಷ್ಟು ಐಟಮ್ನ ನಾನು ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ. ಸೊ ಅದನ್ನು ಎಲ್ಲದನ್ನು ತರಿಸ್ಕೊಂಡಿದ್ದೆ. ಸೊ ಅದು ಓಕೆ ಅನ್ನಿಸ್ತು, ಪ್ರೈಸ್ ಎಲ್ಲನ ಪರವಾಗಿಲ್ಲ ಅಂತ ಅನ್ನಿಸ್ತು. ಇದೆಲ್ಲ ನಾನು ಸುಮಾರು ಒಂದು ತಿಂಗಳು ಹದಿನೈದು ದಿವಸ ಮುಂಚೆನೇ ಆರ್ಡ್ರ್ ಮಾಡಿದ್ದೆ. ಅದು ಒಂದು ವಾರಕ್ಕೆ ಮತ್ತು ಒಂದು ತ್ರೀ ಫೋರ್ ಡೇಸ್ಗೆ ಈ ಥರ ಎಲ್ಲ ಬರ್ತಾಯಿತ್ತು. ಹಾಗಾಗ್ಬಿಟ್ಟು ನಾನು ನಿಮ್ಮ ಹತ್ರ ವಿಡಿಯೋ ತಕ್ಷಣವೇ ವಿಡಿಯೋ ಮಾಡೋದು ಬೇಡ, ಎಲ್ಲ ಒಟ್ಟಿಗೆ ಬರಲಿ, ಒಂದು ವಿಡಿಯೋ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ.
ಇದು ನೋಡಿ, ಆಹಾ, ಇದಿಷ್ಟು ಸ್ಮೆಲ್ ಬರ್ತೈತೆ ಗೊತ್ತಾ? ಇದು ಆಯುರ್ವೇದಿಕ್ ತೇನೆ, ಜತಾಮಸ್ ಜತಾಮನ್ಸಿ ಜತಾಮಸಿ, ಇದು ಜತಾಮಸಿ ಅಂತ ಅಂದ್ಬಿಟ್ಟು. ಇದೆಲ್ಲದನ್ನೂ ನಾನು ಯಾಕೆ ತರಿಸಿದ್ದೀನಿ ಅಂತ ಅಂದರೆ, ಇದೆಲ್ಲ ಆನ್ಲೈನಲ್ಲಿ ತರಿಸಿರೋದು. ಸೊ ಇದನ್ನ ಯಾಕೆ ತರಿಸಿದ್ದೀನಿ ಅಂದ್ಬಿಟ್ಟು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನೊಂದಿದೆ ಅದು, ಅದನ್ನು ಕೂಡ ನಾನು ತೋರಿಸ್ಬಿಡ್ತೀನಿ ಏನಂತ ಅಂದ್ಬಿಟ್ಟು. ಇದೆಲ್ಲ ಅಮೆಝಾನಿಂದ ಅಮೆಝಾನಿಂದ ತರಿಸಿರೋವಂಥ ಪ್ರಾಡಕ್ಟು. ಯೂಶ್ವಲಿ ಬೇರೆ ಬೇರೆ ಕಡೆಗೆ ಸಿಗೋದು ಕಮ್ಮಿ, ಫ್ಲಿಪ್ಕಾರ್ಟು ಅಮೆಜಾನ್ನಲ್ಲಿ ಈ ಥರದ ಪ್ರಾಡಕ್ಟು ಜಾಸ್ತಿ ಸಿಗೋದು, ಅದನ್ನು ಬಿಟ್ಟರೆ ಬೇರೆ ಕಡೆಗೆ ಸಿಗೋದಿಲ್ಲ. ಸೊ ಇದು ಇದು ಜತಾಮಸಿ, ಇದು ಜತಾಮಸಿ, ಇದು ಜತಾಮಸಿ. ನಾನು ಎರಡು ಆರ್ಡ್ರ್ ಮಾಡಿ ತರಿಸಿದ್ದೀನಿ. ಸೊ ಮುಸ್ಕಾ ರೂಟ್ ಅಂತ. ಸೊ ಇದೆರಡೂ ಇದೆರಡೂ ಜತಾಮಸಿನೇ, ಎರಡೂ ನಾನು ಆನ್ಲೈನಿಂದ ತರಿಸ್ಕೊಂಡಿರೋದು. ಇದಿಷ್ಟಕ್ಕೆಲ್ಲ ಎಷ್ಟಾಯಿತು ಅಂತಂದರೆ ಒಂದು ಇನ್ನೂ ಒಂದಷ್ಟು ಐಟಮ್ಸ್ ನಾನು ಆಲ್ರೆಡಿ ಓಪನ್ ಮಾಡಿಬಿಟ್ಟು ಯೂಸ್ ಮಾಡಿಬಿಟ್ಟಿದ್ದೀನಿ. ಹಾಗಾಗ್ಬಿಟ್ಟು ಟೋಟಲ್ಲು ಒಂದು ಏಯ್ಟ್ ಹಂಡ್ರೆಡ್ ತೌಸಂಡ್ ರುಪಿ ಒಳಗೆ ಆನ್ಲೈನ್ ಶಾಪಿಂಗು. ಬಟ್ ನಂಗೆ ಇದೆಲ್ಲದಕ್ಕಿಂತಲೂ ಇದು ಆಯುರ್ವೇದಿಕ್ ಮಾತ್ರ ಇದು ನನಗೆ ಅವಶ್ಯಕತೆ ಇತ್ತು. ಇದು ಇದು ಎಲ್ರಿಗೂ ಯೂಸ್ ಆಗೋದಿಲ್ಲ. ಸೊ ಇದರ ಅವಶ್ಯಕತೆ ಏನಿಲ್ಲ ಬೇರೆಯವ್ರಿಗೆ. ಸೊ ಇದು ಮಾತ್ರನೇ ತುಂಬಾ ಚೆನ್ನಾಗಿದೆ. ಕುಕ್ಕಿಂಗ್ ಆಯಿಲ್ ಹಾಕೊಳ್ಳೋದಕ್ಕಾಗಿರ್ಬೋದು, ಮತ್ತು ದೀಪದ ಎಣ್ಣೆ ದೇವ್ರ ಮನೇಲಿ ಇಟ್ಕೊಳ್ಳೋದಕ್ಕಾಗಿರ್ಬೋದು, ಗಾಜಿಂದು ಮತ್ತು ಕ್ವಾ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಸೊ ಇದೊಂದು ಸಖತ್ ಇಷ್ಟ ಆಯಿತು ನನಗೆ, ಅಮೆಝಾನಿಂದ ತರಿಸಿದ್ದು. ಅದ್ರ ಜೊತೆಗೆ ಇದೆರಡು, ಇದು ಕೂಡ ನಾನು ಸಾಲ್ಟು ಮತ್ತು ಪೆಪ್ಪರು ಇದೆಲ್ಲ ಹಾಕೊಳ್ಳೋದಕ್ಕೆ ಇದು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಅದ್ರ ಜೊತೆಗೆ ಎಕ್ಸ್ಟ್ರಾ ಇದನ್ನು ಕೊಟ್ಟಿದ್ದಾರೆ, ಇವು ಕೂಡ ತುಂಬ ಚೆನ್ನಾಗಿದೆ. ಇದಿಷ್ಟು ನಾನು ಆನ್ಲೈನಲ್ಲಿ ಶಾಪ್ ಮಾಡಿರೋದು. ಸೊ ನಿಮ್ಮ ಹತ್ರನೂ ತೋರಿಸ್ಬೇಕು, ಹಂಚ್ಕೊಬೇಕು ಏನು ತರಿಸಿದ್ದೀನಿ ಅಂತ ಅನ್ ಅಂತ ಅಂದ್ಕೊಂಡು ಸೊ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಯಾವುದಾದ್ರೂ ನಿಮ್ಗೆ ಅವಶ್ಯಕತೆ ಇತ್ತು, ನಿಮಗೆ ಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಲಿಂಕ್ ಹಾಕ್ತೀನಿ. ಇದಂತೂ ತುಂಬಾ ಚೆನ್ನಾಗಿದೆ. ಬೇಕು ಅಂದವರು ದಯವಿಟ್ಟು ಕಮೆಂಟ್ ಮಾಡಿ, ಇದ್ರದ್ದು ಲಿಂಕ್ ಹಾಕ್ತೀನಿ. ನನಗಂತೂ ಕ್ವಾಲಿಟಿ ತುಂಬಾ ಇಷ್ಟ ಆಯಿತು, ನಾವು ಕೊಟ್ಟಿರೋ ದುಡ್ಡಿಗೆ ವರ್ತಿದೆ ಅಂತ ಅನ್ನಿಸ್ತು. ಹಾಗಾಗ್ಬಿಟ್ಟು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೇ ಥರ ಒಂದು ಒಳ್ಳೆ ವ್ಲಾಗ್ ಅಥವಾ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Bye bye.